ಬರೇ ಅದನ್ನು ಗಿಡ ಹಿಂಗೆ ನೋಡಿದಪ್ಪ ಗಿಡದಾಗ ಎಷ್ಟು ಇಲಿ ಅದಾವ ಎಷ್ಟು ಕಾಯಿ ಅದಾವ ಅದರ ಎಷ್ಟು ಮತ್ತೊಂದು ಏನು ಅದಾವೆ ಎಲ್ಲ ಎಷ್ಟು ಎಲ್ಲ ಅದು ಬರೇ ನೋಡುತ್ತಲೇ ಗೊತ್ತಾಗುತ್ತ ನೋಡಿದ್ನಂದ್ರೆ ಎಷ್ಟು ಸಾವಿರ ಎಷ್ಟು ಲಕ್ಷ ಎಷ್ಟು ಕೋಟಿ ಅದಾವೆ ಎಷ್ಟು ಹೂವು ಅದಾವ ಅಂತ ಹೇಳೋದು ಅದರಿಂದ ಬೇರೆ ಕೆಲವು ಚಮತ್ಕಾರನೂ ಅದಾವೆ ಅದರಿಂದ ಇಷ್ಟ ಇಲ್ಲದು ಆ ರೋಗ ವಿದ್ಯೆ ನಾನು ನಿನಗೆ ಹೇಳ್ಕೊಡ್ತೀನಿ ನೀನು ಆಸೆ ಇರೋದೇ ವಿದ್ಯೆ ನನಗೆ ಹೇಳಿಕೊಡ ಅಂದಾಗ ಇಬ್ಬರು ವಿದ್ಯೆನ ಅದ್ಲಿ ಬದಲಿ ಮಾಡ್ಕೊತಾರೆ ತನ್ನ ಆವುಗಳತನ ಅವನು ತಾತು ಅಂತಾನೆ ನಮಸ್ಕಾರ ಸ್ವಾಮಿಗಳ ಅನೇಕ ಜನ ಸಾಧಕರಲ್ಲಿ ಒಂದು ಪ್ರಶ್ನೆ ಇದೆ ಅದೇನೆಂದರೆ ತಪಸ್ ಶಕ್ತಿ ಹೆಚ್ಚು ಅಥವಾ ಯೋಗ ಶಕ್ತಿ ಹೆಚ್ಚು ಅಂತಂದು ಪ್ರಶ್ನೆ ಇದೆ ಇದಕ್ಕೆ ನಿಮ್ಮ ಉತ್ತರ ಏನು ಈಗ ಆಧ್ಯಾತ್ಮಿಕ ಉನ್ನತಿಗೆ ಹೋಗಬೇಕಾದ್ರೆ ಮಾರ್ಗಗಳು ಎಷ್ಟೋ ಬರ್ತಾವೆ ಅದರೊಳಗೆ ಭಕ್ತಿ ಮಾರ್ಗ ಬೇರೆ ತಪಸ್ಸಿನ ಮಾರ್ಗ ಬೇರೆ ಯೋಗ ಮಾರ್ಗ ಬೇರೆ ಈಗ ಮೊದಲ ಭಕ್ತಿ ಮಾರ್ಗದಿಂದಾನು ಹೇಳ್ತೇನೆ ಭಕ್ತಿ ಮಾರ್ಗದೊಳಗೆ ಆರು ಥರ ಭಕ್ತಿ ಬರುತ್ತೆ ಅದರೊಳಗೆ ಏನೈತಿ ಒಂದು ಆಚಾರ ಭಕ್ತಿ ಆಚಾರ ಒಳಗೆ ದೇ ಭಗವಂತನ ಇದೇ ರೀತಿ ಪೂಜಿಸ್ಬೇಕು ಇದೇ ರೀತಿ ಅರ್ಚನೆ ಮಾಡಬೇಕು ಇದೇ ರೀತಿ ನಮಸ್ಕಾರ ಮಾಡಬೇಕು ಇದೇ ರೀತಿ ಸ್ತೋತ್ರ ಮಾಡಬೇಕು ಅಂತ ಬರುವಂಥದ್ದು ಆಚಾರ ಭಕ್ತಿ ಇದನ್ನು ಆಚಾರ ಭಕ್ತಿಯನ್ನು ಭಾಳ ಮಂದಿ ಮಾಡ್ಯಾರ ಹಿಂದೆ ಆಚಾರ ಭಕ್ತಿನ ಭಾಳ ಮಂದಿ ಮಾಡ್ಯಾರ ರಾಘವೇಂದ್ರ ಸ್ವಾಮಿಗಳು ಮಾಡ್ಯಾರ ಕ್ರಮ ಹಿಡಿದು ಮಾಡ್ತಾರೆ ಅವರೆಲ್ಲ ಮಧ್ವಾಚಾರ್ಯರು ಇನ್ನು ಎಷ್ಟೋ ಮಂದಿ ಶಿವಭಕ್ತರನ್ನು ಸಹಿತ ಅದ ಒಂದು ಆಚಾರ ಭಕ್ತಿ ಒಳಗೆ ಎಷ್ಟೋ ಮಂದಿ ಹೋಗ್ಯಾರ ಅದ ರೀತಿನ ಇನ್ನೊಂದು ಅದಕ್ಕೆ ವಿರುದ್ಧವಾಗಿ ಒಂದು ಮೂಢ ಭಕ್ತಿ ಅಂತ ಬರ್ತ ಅಂದ್ರೆ ಅವ್ರಿಗೆ ಒಂದು ರೀತಿ ರಿವಾಜು ವಿಧಿವಿಧಾನ ಏನಾರ ತಮ್ಮ ಹೆಂಗೆ ತಿಳಿಯುತ್ತ ಹಂಗೆ ಪೂಜೆ ಮಾಡ್ತಾರೆ ಅದು ಮೂಢ ಭಕ್ತಿ ಮೂಡು ಭಕ್ತಿ ಅಂದ್ರೆ ಬ್ಯಾಡ್ರ ಕಣ್ಣಪ್ಪ ಮಾಡಿದ ಮತ್ತು ಇದೈಪನ್ನ ಕೆಲವೊಂದಿಷ್ಟು ಜನ ಬರ್ತಾರ ಇಲ್ಲಿ ಇವಕ್ಕೆಲ್ಲ ಮಾಡೋದಕ್ಕೆ ಮೂಡ್ ಭಕ್ತಿ ಅಂತಾರೆ ಅವ್ರಿಗೆ ಯಾವುದೂ ಕ್ರಮ ಗೊತ್ತಿರೋದಿಲ್ಲ ಆದ್ರೆ ಅವರು ಯಾವ ರೀತಿ ಭಕ್ತಿ ಮಾಡಿದ್ರು ಅವ್ರ ಒಂದು ಭಾವ ಏನಿರ್ತೈತೆ ಅಲ್ಲ ಭಗವಂತನ ಮೇಲೆ ನಂಬಿಕೆ ಅಚಲವಾಗಿ ನಂಬಿಕೆ ಇರುತ್ತೆ ಈ ಕಾರಣದಿಂದ ಅವ್ರು ಎಂಥ ಭಕ್ತಿ ಮಾಡಿದ್ರೂ ದೇವರು ಅದನ್ನು ಇನ್ನು ಕೆಲವ್ರು ದೇವ್ರಿಗೆ ಏನಪ್ಪ ಮಾಂಸ ನೈವೇದ್ಯ ಮಾಡ್ತಾರ ಮಾಂಸನ ಅರ್ಪಣೆ ಮಾಡಿದ್ರು ತೊಗೊಂಡ ಅದ ಟೈಪ ಪಶ್ಚಿಮ ದೇಶದ ಕಡೆ ಅದೇನು ಅಬ್ರಹಮ್ ಧರ್ಮ ಏನು ಹುಟ್ಟಿದ್ವಲ್ಲ ಅದರೊಳಗೆ ಅವ್ರಿಗೆ ಭಗವಂತನಿಗೆ ಮಾಂಸ ಅರ್ಪಣೆ ಮಾಡ್ತಾರೆ ಮಾಂಸಾನ ನೈವೇದ್ಯ ಮಾಡ್ತಾರೆ ಅವರು ಕುರಾನ್ಯಾಗ ಅಥವಾ ಅದಕ್ಕಿಂತ ಹಿಂದೆ ಅವು ಹಳೆ ಬೈಬಲ್ ಬರ್ತಲ್ಲ ಅದ್ರೊಳಗೆ ಒಂದು ಯೇಜ್ಞೇದಿ ನಿರ್ಮಾಣ ಮಾಡಿ ಅದರೊಳಗೆ ಒಬ್ಬನೇನಪ್ಪ ಅಂತಂದ್ರೆ ಮಾಂಸ ನೈವೇದ್ಯ ಮಾಡ್ತಾನೆ ಕುರಿನ ಹಾಕ್ತಾನಂದು ಅದನ್ನು ಭಗವಂತ ತೊಗೊತಾನೆ ಇನ್ನೊಬ್ಬನು ತಾನು ಬೆಳೆದಂಥ ಕಾಯಿಪಲ್ಲಿ ತೊಗೊಂಬಂದು ಹಾಕ್ತಾನೆ ಅದನ್ನು ಭಗವಂತ ತೊಗೊಳಂಗಿಲ್ಲ ಅಂತ ಐತೆ ಅದು ಮತ್ತು ಭಗವಂತ ಮಾಂಸ ತೊಗೊತಾನ ಅನ್ನುವಂಥ ಭಾವನೆ ಅವ್ರಿಗೆ ಬಂದು ಅವ್ರ ಮಾಂಸ ಚಾಲು ಮಾಡ್ಯಾರ ತಿನ್ನೋಕ ಹಾಕಕ್ಕೆ ಕುಡಿಯೇ ಅಲ್ಲೇ ಏನಿತ್ತು ಅವನ ಭಾವನೆ ಶುದ್ಧವಾಗಿತ್ತು ಅವನು ಹಾಕೋ ಪದಾರ್ಥ ಹಿಂದೆ ಮುಂದೆ ಇದ್ರೂ ಅವನ ಭಾವನೆ ಶುದ್ಧ ಇದ್ದದಕ್ಕೆ ಅದನ್ನ ತೊಗೊಂಡ ಇವರು ಅದನ್ನು ತಿಳ್ಕೊಂಡು ಅದನ್ನು ಮಾಡ್ಕೊಂಡು ಅಂಟರು ಆದರೆ ಅವನೇನೈತಿ ಕಾಯಿಪಲ್ಲೆ ಬೆಳೆದಿದ್ದು ಮತ್ತೊಂದು ಕಾಳು ಕಡೆ ಬೆಳೆದತ್ತೋ ಹಾಕಿದಾಗ ಹಾಕಿದ ಪದಾರ್ಥ ಒಳ್ಳೇದಿದ್ರೂ ಅವನ ಭಾವನೆಗಳು ಅಷ್ಟೊಂದು ಒಳ್ಳೇದಿದ್ದಿಲ್ಲ ಅಶುದ್ಧ ಇದ್ದವು ಗುಣ ಬದಲಾವಣೆ ಇದ್ದವು ಹೀಗಾಗಿ ಅದನ್ನು ತಗೊಳ್ಳಿಲ್ಲ ಅದಕ್ಕೆ ಅದು ಯಾವುದನ್ನು ತೊಗೊಂಡ ಅದನ್ನು ಆಚರಣೆ ಮಾಡ್ಕೊಂಡು ಹಾಟ್ಬಿಟ್ರ ಅವರು ಈ ಕಾರಣದಿಂದ ಮಾಂಸ ತಿನ್ನೋದು ಚಲೋ ಆಯ್ತು ಮತ್ತು ಅದನ್ನು ಅವನ ತೊಗೊಳೋದ ಮೇಲೆ ನಾವು ತಿನ್ನೋದೇನಂತೇಳಿ ಅದು ಅತಿ ಇನ್ನೊಂದು ಬರ್ತತೆ ಯೇಸು ಕ್ರಿಸ್ತ ಮಾಂಸ ತಿಂದ ಮೊಹಮ್ಮದ್ ಪೇಗಂಬರ್ ತಿಂದ ಏನು ಬುದ್ಧನ ತಿಂದ ಅಂತ ಹೇಳ್ತಾರೆ ಅವರು ಸಾಧನೆ ಒಳಗೆ ಅತಿ ಎತ್ತರ ಮಟ್ಟಕ್ಕೆ ಹೋದವ್ರು ಇರ್ತಾರಲ್ಲ ಅವ್ರು ಏನು ಮಾಡಿದ್ರೂ ನಡೆಯುತ್ತೆ ಮಾಂಸ ಏನಾರು ತಿನ್ನಲಿ ಸರ ಏನಾರು ಕುಡಿಲಿ ಮತ್ತೊಂದು ಮಾಡಲಿ ಇನ್ನೊಂದು ಮಾಡಲಿ ಏನು ಮಾಡಿರೋ ನಡೆಯುತ್ತೆ ಅವ್ರಿಗೆ ಫುಲ್ ಪರ್ಮಿಷನ್ ಇರುತ್ತೆ ಮತ್ತು ಅವರು ಮಾಡ್ತಾರೆ ಅಂತ ತಿಳ್ಕೊಂಡು ಅದನ್ನು ನೋಡಿ ಇವ್ರಿಗೆ ಮಾಡ್ಕೊಂತ ಅಂತಂದ್ರೆ ಇವ್ರಿಗೆ ದುರ್ಗತಿ ಆಗುತ್ತೆ ಅವರು ಎತ್ತರ ಮಟ್ಟಕ್ಕೆ ಹೋಗ್ಯಾರಲ್ಲ ಅಂಥ ಎತ್ತರ ಮಟ್ಟಕ್ಕೆ ಸಾಧನೆ ನೀವು ಮಾಡಿದಾಗ ನೀವೇನು ಬೇಕಾದ್ರೆ ಮಾಡ್ಬೋದು ಆ ಮಟ್ಟಕ್ಕೆ ಹೋಗಿಲ್ಲ ಅಂತಂದ್ಮ್ಯಾಗ ಅವನೇನೂ ಮಾಡೋಂಗಿಲ್ಲ ದಾರಿ ಏನ ಮುಂಚಿನ ಮುಂಚಿನಿಂದ ಬಂದದ್ದು ಮೊದಲಿಂದ ಹಾಕಿ ಕೊಟ್ಟದ್ದು ದಾರಿ ಅಂತ ಅದ ದಾರಿ ಒಳಗೆ ಹೋಗ್ಬೇಕಾಗತ್ತೆ ಅವರೆಲ್ಲ ಸಾಧನೆ ಒಳಗೆ ಏನು ಮುಟ್ಬೇಕು ಅದನ್ನು ಮುಟ್ಟಿ ಮೇಲೆ ಹೋದರು ಅದಕ್ಕೆ ಅವ್ರಿಗೆ ನಡೀತಾವೆ ನೀವು ಹಂಗೆ ಮಾಡಿದೆ ನಡೀತಾವು ಇಲ್ಲ ಅಂತಂದ್ರೆ ಇವ್ರದ್ದು ಅವನತಿ ಚಲುವಕತಿ ಅದು ಆಗ ಗೊತ್ತಾಗ ಮುಂದೆ ಗೊತ್ತಾಕತ್ತೆ ಇನ್ನು ಇನ್ನೊಂದು ಏನೋ ಹೇಳಕ್ಕಿದ್ನಲ್ಲ ಈಗ ನಾವು ಮಾತಾಡಿದ್ದು ತಪಸ್ ಶಕ್ತಿ ಮತ್ತು ಯೋಗ ಶಕ್ತಿ ಬಗ್ಗೆ ಆದರೆ ಭಕ್ತಿ ಇದರಲ್ಲಿ ಆರು ಥರ ಭಕ್ತಿ ಅಂತ ಹೇಳ್ತಾರೆ ಹಾಂ ಇಲ್ಲಿ ಭಕ್ತಿ ಮೂಡು ಹಾಂ ಅದನ್ನು ಮುಗಿದ ಮೇಲೆ ಹೇಳಿದೆ ಇನ್ನೊಂದು ಪ್ರೇಮ್ ಭಕ್ತಿ ಅಂತ ಬರುತ್ತೆ ಈ ಮೀರಾಬಾಯಿ ಅವರೆಲ್ಲ ಮಾಡಿದಾರಲ್ಲ ಅದೆಲ್ಲ ಪ್ರೇಮ್ ಭಕ್ತಿ ಅದ ಟೈಪ್ ಭಾಳ ಮಂದಿ ಮಾಡ್ಯಾರ ಪ್ರೇಮ್ ಭಕ್ತಿ ಭಗವಂತನ ಮೇಲೆ ಪ್ರೇಮ್ ಇರುತ್ತೆ ಅವ್ರಿಗೆ ಇನ್ನೊಂದು ಭಗವಂತನ ಮೇಲೆ ವೈರ್ ಭಕ್ತಿ ವೈರ ಅಂದರೆ ಈಗ ಯಾರು ದ್ವಿ ಶಿರಣ್ಯ ಕಶಿಪು ಮತ್ತು ಈಗ ರಾವಣ ಇವರೆಲ್ಲ ಏನಪ್ಪ ಭಗವಂತನ ಮೇಲೆ ದ್ವೇಷ ಮಾಡ್ಕೊತನ ಅವನು ಸ್ಮರಣೆ ಮಾಡಿದ್ರು ಅವರು ಅವನ ಬಗ್ಗೆ ಯಾವ ಒಳ್ಳೆಯ ಭಾವನೆ ಇಲ್ಲ ಅವ್ನು ದ್ವೇಷ ಮಾಡ್ಕೊತಾನ ಸ್ಮರಣೆ ಮಾಡಿದ್ರು ಅದನ್ನು ಸಹಿತ ಭಕ್ತಿಗೆ ಬಂದು ಅದು ಭಕ್ತಿಗೆ ತಗೊಂಡೋಗಿ ಮುಂದೆ ಅವ್ರಿಗೆ ಮುಕ್ತಿ ಆಯ್ತು ಇದು ವೈರ ಭಕ್ತಿ ಲೆಕ್ಕಕ್ಕೆ ಬರ್ತಾ ಈ ಟೈಪ್ನ ಭಾಳ ಮಂದಿ ದೈ ಮಾಡ್ಯಾರ ಇದರ ಮೇಲೆ ಶರಣಾಗತ ಭಕ್ತಿ ಅಂತ ಬರುತ್ತೆ ಅವನಿಗೇನಪ್ಪ ಏನಾರ ಒಂದು ಆಪತ್ತು ಬಂದು ತೊಂದರೆ ಬಂದು ಭಗವಂತಿಗೆ ಸಾರಣ ಆಗಿ ಭಗವಂತನ ಸ್ಮರಣೆ ಮಾಡಿ ಆ ಉಪ್ ವಿಪತ್ತಿನಿಂದ ಆ ತೊಂದರೆಯಿಂದ ಪಾರಕ್ಕನವ ಹಾಗಾದ್ರೆ ತೊಂದರೆ ಬಂದು ಭಗವಂತನ ಸ್ಮರಣೆ ಮಾಡಿ ಆ ತೊಂದರೆಯಿಂದ ಬಿಡುಗಡೆ ತೊಗೊಂಡು ಉದ್ಧಾರ ಆದವ್ರು ಎಷ್ಟೋ ಮಂದಿ ಅದಾರ ಅವನ ಹೆಸರು ಹೇಳಿದ್ರ ಹೆಸರುಗಳು ಇದ್ದಾವೆ ಅದನ್ನು ಹುಡುಕ್ಯಾರು ಗೊತ್ತಾಕತಿ ಇನ್ನು ಇದರ ನಂತರ ವೀರಭಕ್ತಿ ಅಂತ ಬರುತ್ತೆ ವೀರಭಕ್ತಿ ಅಂತಂದ್ರೆ ಅದು ದೊಡ್ಡ ದೊಡ್ಡ ಸೂರ್ಯರು ಅಟ ಸೂರ್ತನ ಮಾಡುವಂಥ ಗುಣ ಅವನಲ್ಲಿರ್ಬೇಕು ಅವನ ಹಾಟು ಸೂರಾಗಿರ್ಬೇಕು ಅವನು ಅದನ್ನು ಮಾಡ್ತಾನೆ ವೀರಭಕ್ತಿ ಅಂತೇಳಿ ಅವರು ಅಂಥ ವೀರರು ಆ ಸೂರರು ಆ ಭಕ್ತಿ ಮಾಡ್ಯಾರ ಹಿಂದೆ ಈಗ ಅಲ್ಲಿ ಸರ್ಸೀಲ್ದಾಗ ಒಂದು ಬೋರ್ಡ್ ಹಾಕ್ಯಾರ ಮಲೈನ್ ಬಿಟ್ಟಿ ಆಗಕ್ಕೆ ಹೋಗ್ಬೇಕಾದ್ರೆ ಏನಂತ ತೆಲಗಿನಾಗೈತದ ಯಾರು ಕೈಲಾಸಕ್ಕೆ ಹೋಗ್ಬೇಕಂತೀವಿ ಅಂತ ಅಂತಾರ ಅಲ್ಲಿ ಮುಂದೊಂದು ಮಂಟಪ ಐತೆ ಆ ಮಂಟಪದೊಳಗೆ ಬಂದು ಗಂಡು ಗಾತ್ರೆ ತೊಗೊಂಡು ಗಂಡು ಅಂದ್ರೆ ಈ ಕಾತ್ರಿ ಇರ್ತಾವಲ್ಲ ಆ ಕಾತ್ರೆ ಅಂತ ದೊಡ್ಡ ಕಾತ್ರಿ ಇರ್ತಾ ಅದು ಇಷ್ಟು ಅದನ್ನು ಅದು ಬರುತ್ತೆ ಅದು ಕಾತ್ರಿ ಹಾಡು ಇಲ್ಲಿ ಇಲ್ಲಿ ಹಿಂಗೆ ಮಾಡಿ ಹಿಂಗೆ ಮಾಡ್ಯಾರಂದ್ರೆ ಅದು ಈ ಕಾತರಿಸಿ ತೆಲಿತ ಬೀಳುತ್ತೆ ಗಂಡು ಅಂತ ಹೇಳ್ತಾರೆ ಈಗ ಮೊದಲು ಇದು ಆ ಗಂಡು ಗತ್ತಿಗೆ ತೊಗೊಂಡು ಮೊದಲು ಏನಪ್ಪ ಅಂತಂದ್ರೆ ನಾಲಿಗೆ ಕತ್ತರಿಸ್ಕೋಬೇಕು ಆಮೇಲೆ ಏನಪ್ಪಾ ಅಂತಂದ್ರೆ ಕಾಲು ಕತ್ತರಿಸ್ಕೋಬೇಕು ಆಮೇಲೆ ಕೈ ಕತ್ತರಿಸ್ಕೋಬೇಕು ಎಲ್ಲ ಕಾತರಿಸ್ಕೊಂಡು ಲಾಸ್ಟಿಗೆ ಏನಪ್ಪ ಹೇಳಿ ಕತ್ತರಿಸ್ಕೊಂಡು ಅಂದ್ರೆ ಅಂತ ಬರ್ದಾಳ ಹ್ಞೂ ಕೈಲಾಸಕ್ಕೆ ಹೋಗ್ಕನಂದ್ರೆ ಹೆಂಗೆ ಒಕ್ಕನ ಆ ಗುಡಿಯಾಗಿದ್ದಾನ ನಮ್ಮ ದೇವ್ರು ಎದ್ದು ಬರ್ತಾನೆ ಇವಾಗ ಮಾಡೋ ಸೂರ್ತಾನ ನೋಡಿ ಎದ್ದು ಬಂದು ಇವನ್ನ ಬೆಟ್ಟಿ ಹಾಕ ಕೈಲಾಸಕ್ಕೆ ಕರ್ಕೊಂಡು ಹೋಗ್ಕಾನ ಇದು ಭಕ್ತಿ ಅದನ್ನು ಮಾಡ್ಬೇಕಾದ್ರೆ ಅಷ್ಟು ಸೂರಾಗಿರ್ಬೇಕು ಏನು ಕೆಲವರು ಅಂಥದನ್ನು ಮಾಡ್ಯಾರ ಅವ್ರ ಭಕ್ತಿ ಹೆಂಗಿರ್ತಪ್ಪ ಅಂದ್ರೆ ಪ್ರಸಂಗ ಮಾರ್ ತೇಲಿ ಕಾತರ್ಶನ ಕೊಟ್ಟರೆ ಕೈಕಾಲಿ ಕಾತರ್ಶನ ಕೊಟ್ರ ಇದು ವೀರ ಭಕ್ತಿ ಅಂತದ್ರು ಭಾಳ ಮನೆ ಮಾಡ್ಯಾರ ಇದು ಭಕ್ತಿಗೆ ಸಂಬಂಧಪಟ್ಟಂಥ ವಿಧಾನ ಯೋಗ ಮಾರ್ಗ ಬೇರೆ ತಪಸ್ಸಿನ ಮಾರ್ಗ ಬೇರೆ ಭಕ್ತಿ ಮಾರ್ಗ ಬೇರೆ ಭಕ್ತಿ ಮಾರ್ಗ ಅಂತ ಅನ್ನುವಂಥದ್ದು ದೇವರ ಬಂದು ಡೈರೆಕ್ಟಾಗಿ ಅವನು ಭೇಟಿಯಾಗಿ ಅವನಿಗೆ ಅನುಗ್ರಹ ಮಾಡಿ ಹೋಗುವಂಥದ್ದು ಭಕ್ತಿ ಮಾರ್ಗ ದೇವರ ಬಂದು ಡೈರೆಕ್ಟಾಗಿ ಬಂದು ಅವಾಗ ಭೇಟಿಯಾಗಿ ಅನುಗ್ರಹ ಮಾಡಿ ಹೋಗೋದು ಭಕ್ತಿ ಮಾರ್ಗ ಆಗತ್ತೆ ನಮ್ಮ ತಪಸ್ಸಿನ ಮಾರ್ಗ ಅಂದ್ರೆ ಹಠದಿಂದ ಕುಂತ್ಕೊಳ್ಳೋದು ಒಂದು ಜಾಗದಾಗ ಒಂದು ಜಾಗದಾಗ ಕುಂತು ಬಿಡೋದು ಇದು ಹಠದಿಂದ ಮಾಡುವಂಥ ತಪಸ್ಸು ಮತ್ತು ಹಠ ಸಾಧನೆ ಬೇರೆ ಹಠಯೋಗ ಬೇರೆ ಅದ್ರಾಗ ಬೇರೆ ಬರ್ತಾವೆ ಹಠ ಸಾಧನೆ ಅಂದ್ರೆ ಅವ್ರು ನಿಂತ್ಕೊಂಡಿರ್ತಾರೆ ಇಂತಿಷ್ಟು ವರ್ಷ ನಿಂತು ಬಿಡ್ತೀನಿ ಅಥವಾ ಕುಂತು ಬಿಡ್ತೀನಿ ಅಂತೇಳಿದ ಹಠ ಸಾಧನೆ ಇವಾಗ ಅಲ್ಲದು హటయోగ అంద అది యోగదా బ అది హటయోగ్ అది బేరే ఇపస్సు తపస్సు అన్నో అంతేనైతే తపస్సు మార్గ రాకెట్ స్పీడ్ద రాకెట్ ఎట్ స్ స్పీడ్ అట్ట స్పీడ్ తన గురి ముట్ యోగ మార్గ విమాన స్మా హ్యాంగిరుత అద్రు బ స్పీడ్ ఇంక నిదాన్ నిధాన ನಿಧಾನ ಇರ್ತೈತಿ ನಿಧಾನ ಹಿಡಿತೈತೆ ಯೋಗ ಮಾರ್ಗ ಅಂತ ಸ್ವಲ್ಪ ನಿಧಾನ ತಪಸ್ಸಿನ ಮಾರ್ಗ ಅನ್ನುವಂಥದ್ದು ಸ್ವಲ್ಪ ಜಲ್ದಿ ಆಗುತ್ತ ಇನ್ನು ಯೋಗ ಮಾರ್ಗದೊಳಗ ಎಷ್ಟೋ ಯೋಗಗಳು ಬರ್ತಾವೆ ಯೋಗ ಮಾರ್ಗದಾಗ ಏನೈತಿ ಭಗವಂತನ ಕಾಣಬೇಕು ಅಥವಾ ಬ ಇದನ್ನು ಭಗವಂತನ ದರ್ಶನ ಮಾಡಬೇಕು ಅಂದ್ರೆ ಈ ಕುಂಡಲಿನಿ ಹೊಂದಿಸ್ಕೊಂಡ್ಬಿಟ್ಟು ಕುಂದರ್ಬೇಕಾಗುತ್ತೆ ಕುಂಡಲಿನ ಸರಿಯಾಗಿ ಹೊಂದಿಸಿಕೊಂಡ್ಬಿಟ್ಟು ಧ್ಯಾನಕ್ಕೆ ಕುಂತ ಅಂದ್ರೆ ಅಂದರೆ ಅದೇ ಕೈ ಕೈಯಲ್ಲಿ ಇಡಬೇಕು ಕಾಲಲ್ಲಿ ಇಡಬೇಕು ಯಾವ ಆಸನ ಹಾಕ್ಬೇಕು ತಲಿ ಇಡಬೇಕು ಕಣ್ಣಲ್ಲಿ ಇಡಬೇಕು ಹೆಂಗೆ ಇಟ್ಕೋಬೇಕು ಇದನ್ನೆಲ್ಲ ಮಾಡೋದು ಹೊಂದಿಸೋದು ಲೆಕ್ಕಕ್ಕೆ ಬರ್ತಾ ಇದನ್ನೆಲ್ಲ ಹೊಂದಿಸಿಕೊಂಡ ಒಂದು ಸ ತನ್ನ ಧ್ಯಾನಕ್ಕೆ ಕುಂತಾಗ ಸಾಧನೆಗೆ ಕುಂತಾಗ ಅದನ್ನು ಮಾಡ್ಕೊತ ಅವಾಗ ಭಗವಂತನ ಸಾಕ್ಷಾತ್ಕಾರ ಆಗತ್ತೆ ಭಗವಂತನ ದರ್ಶನ ಆಗುತ್ತೆ ಎಲ್ಲಿ ಲೆಕ್ಕೈತೆ ತನ್ನೊಳಗೆ ಇನ್ನು ತಪಸ್ಸು ಅನ್ನುವಂಥದ್ದು ಏನೈತೆ ಅಲ್ಲಿ ಹ್ಯಾಂಗಾರ ಕುಂದಿರಲಿ ಹ್ಯಾಂಗಾರ ನಿಂದಿರಲಿ ಭಗವಂತನ ಸ್ಮರಣೆ ಮಾಡ್ಕೊತ ಹೋದಾಗ ಲಾಸ್ಟಿಗೆ ಭಗವಂತನ ಎದುರುಗಡೆ ಬಂದು ಪ್ರತ್ಯಕ್ಷವಾಗಿ ಭೇಟಿಯಾಗಿ ಮಾತಾಡ್ತಾನೆ ಅದಕ್ಕೂ ಇದಕ್ಕೂ ಅಂತರ ಇದ್ರೊಳಗೆ ಯೋಗ ಶಕ್ತಿ ಹೆಚ್ಚು ಅಥವಾ ತಪಸ್ ಶಕ್ತಿ ಹೆಚ್ಚು ಅಂದಾಗ ಒಂದು ಉದಾಹರಣೆ ಬರ್ತಿಂದ ಕಾರ್ತಿ ವೀರಾರ್ಜುನ್ ಮಾತ್ರ ಯೋಗ ಬಲ ಇತ್ತು ದತ್ತಾತ್ರೇಯನಿಂದ ಯೋಗ ವಿದ್ಯೆ ಕಲ್ತಿದ್ದ ಮತ್ತು ಆ ತಪಸ್ಸು ಮಾಡಿ ತಪಸ್ಸಿನ ಬಲ ಇತ್ತು ಎರಡು ಬಲ ಇದ್ವು ಅಲ್ಲಿ ರಾವಣನ ಹತ್ರ ಯೋಗ ಬಲ ಇದ್ದಿಲ್ಲ ತಪಸ್ಸಿನ ಬಲ ಒಂದೇ ಇತ್ತು ಇಬ್ಬರಿಗೆ ಯುದ್ಧ ಇತ್ತಾಗ ರಾವಣ ಸೋತ ತಪಸ್ಸಿನ ಬಲ ಇದ್ದಲ್ಲಿ ಏನಪ್ಪ ಅಂದ್ರೆ ಭಗವಂತನ ಅನುಗ್ರಹ ಇರುತ್ತೆ ಅವನ ಹೊರ ಇರ್ತೈತೆ ಆದರೆ ಅಲ್ಲಿ ಜ್ಞಾನ ಇರೋದು ಕಡಿಮೆ ಪಾಂಡಿತ್ಯ ಇರುತ್ತೆ ಜ್ಞಾನ ಅಲ್ಲಿ ಯೋಗ ಮಾಡಿದಂಥ ಯೋಗಿಗೆ ಜ್ಞಾನ ಇರುತ್ತೆ ಜ್ಞಾನ ಅಂತಂದ್ರೆ ಏನು ಎಲ್ಲ ಜ್ಞಾನ ಇರುತ್ತೆ ಅವಾಗ ಇನ್ನು ತಪಸ್ಸಿನ ಬಲನೂ ಆದ್ರೂ ಕೂಡ ಜೋಡಿಯಾಗಿತ್ತಪ್ಪ ಅಂತಾರೆ ಅದ್ರ ಬಲ ಮತ್ತೆ ಹೆಚ್ಚಾಕತ್ತೆ ತಪಸ್ಸಿನ ಬಲ ಅನ್ನುವಂಥದ್ದು ಬರೀ ಒಂದೇ ಎತ್ತು ಯೋಗ ಬಲ ಇದ್ದಿರಲಿಲ್ಲ ಅಂದ್ರೆ ಅವ ಅಜ್ಞಾನಿ ಉಳಿದು ಮನುಷ್ಯರೈತೆ ಮನುಷ್ಯನ ಆದರೆ ಅವನಲ್ಲಿ ಕೆಲವೊಂದು ಅಲೌಕಿಕ ಶಕ್ತಿ ಇರ್ತದೆ ಅಷ್ಟೇ ವ್ಯತ್ಯಾಸ ಇದು ತಪಸ್ಸಿಗೂ ಮತ್ತು ಯೋಗಕ್ಕೂ ಇರುವಂಥ ಅಂತರ ಈಗ ದೀಕ್ಷೆಗೆ ಬರ್ಬೇಕಂದ್ರೆ ಮೂರು ರಸ್ತೆಗಳಿದ್ದಾವೆ ಅಂತ ಹೇಳಿದ್ರಿ ಅವು ಯಾವ್ಯಾವ ಮೂರು ರಸ್ತೆಗಳು ಈಗ ದೀಕ್ಷೆ ತಗೋ ಪಡ್ಕೋಬೇಕಂತ ಬರುವಂಥವ್ರಿಗೆ ದೀಕ್ಷಾಕ್ಕೆ ಬರುವಂಥವ್ರಿಗೆ ತೊಗೊಳಕ್ಕೆ ಯಾವುದೋ ಗುರುನ ಹತ್ರ ಬಂದ್ರಂದ್ರೆ ಮೊದಲನೇ ರಸ್ತೆ ಆ ಗುರುಗಳು ಮನಸ್ಸಿಗೆ ಹಿಡಿಸುವಂಗೆ ಸೇವೆ ಮಾಡ್ಬೇಕು ಅಲ್ಲಿ ಮಠದಾಗ ಕಸ ಹೊಡಿಯೋದು ಮತ್ತು ಅಡುಗೆ ಮಾಡೋದು ಇನ್ನೊಂದು ಮತ್ತೊಂದು ಇರತ್ತಾವೆ ಅಲ್ಲಿ ಒಂದು ಮಠ ಆದ್ಮೇಲೆ ಸಾಕಷ್ಟು ಕೆಲಸಗಳು ಇರ್ತಾವೆ ಹೂವಿನ ಗಿಡಕ್ಕೆ ನೀರು ಬಿಡುವಂತಿರ್ಬೋದು ಅಥವಾ ಕೆಲವೊಂದು ಸ್ವಚ್ಛ ಮಾಡು ಕೆಲವು ಕಲ್ಲು ಎತ್ತಾಕು ಮಣ್ಣು ಎತ್ತಾಕು ಏನೇನೋ ಇರ್ತಾವೆ ಅಲ್ಲಿ ಸೇವೆ ಮಾಡಬೇಕು ಅವ್ರು ತಮ್ಮ ಮನಸ್ಸಿಗೆ ಹಿಡಿಸಿದಾಗ ಇವರಿಗೆ ಏನೈತಿ ಉಪದೇಶ ಮಾಡ್ತಾರೆ ದಿಕ್ಷಾ ತೊಗೋಬೇಕಾದ್ರೆ ಬಂದು ಈ ಟೈಪ್ ಮಾಡೋರು ದಿಕ್ಷಾ ಕೊಡ್ತಾರೆ ಒಂದು ಇನ್ನು ಇಲ್ಲ ಅಂತಂದ್ರೆ ಅವ್ರಿಗೆ ಏನೋ ತೊಂದರೆ ಬಂದದ್ದು ಅಥವಾ ಏನೋ ಒಂದು ಅವ್ರಿಗೆ ಉಪಕಾರ ಮಾಡಬೇಕು ಆ ತೊಂದರೆ ಬಂದದ್ದನ್ನು ನಿವಾರಣೆ ಮಾಡಬೇಕು ಅಥವಾ ಏನಾದರೂ ಒಂದು ಉಪಕಾರ ಮಾಡಬೇಕು ಉಪಕಾರ ಅಂದ್ರೇನ ಅವರು ಬಿಡೆ ಒಳಗೆ ಬೀಳುವಂಗೆ ಆಗ್ಬೇಕದು ಅವರು ಇವ್ರು ಬಂದವ್ರು ಒಳಗೆ ಬಿದ್ದರಪ್ಪ ಅಂದರೆ ತಮ್ಮಲ್ಲಿರುವಂಥ ವಿದ್ಯೆನವ್ರು ಕೊಡ್ತಾರೆ ಏನು ಬಿಡೋಣ ಇಲ್ಲ ಬಂದು ನಮಗೆ ಕೊಡ ಅಂತಂದ್ರೆ ಅವ್ರ್ಯಾ ಕೊಡ್ತಾರ ಕೊಡೋಂಗಿಲ್ಲ ಒಂದು ವಿಧಾನ ನನಗೆ ಎರಡನೇ ವಿಧಾನ ಬರ್ತತೆ ಅವ್ರಿಗೆ ಅವಶ್ಯಕತೆ ಇರುವಂಥ ಯಾವುದಾದ್ರೂ ವಿದ್ಯೆ ತನ್ನ ಹತ್ರ ಇದ್ದರೆ ಆ ವಿದ್ಯೆನ ಅವ್ರಿಗೆ ಕೊಟ್ಟು ಅವರಲ್ಲಿರುತ್ತಾ ಆ ತೊಗೋಬೋದು ಆದರೆ ಅವ ನನಗೆ ಯಾವುದೋ ವಿದ್ಯೆನ ಬೇಡ ಅಂತ ಕುಂತಿದ್ದನಂದ್ರೆ ಅಲ್ಲಿ ಕೊಡೋಕ್ಕಾಗೋದಿಲ್ಲ ಅವ ಬೇಕು ಅಂದಾಗ ಈ ವಿದ್ಯೆನ ಅಲ್ಲಿ ಕೊಟ್ಟು ಆ ತಾನ ಆ ವಿದ್ಯೆ ಹಿಂಗೆ ತೊಗೋಬೋದು ನಳ ನಳನ ಕಚಿ ಒಳಗೆ ಬರ್ತ ನಳ ಮಹಾರಾಜಂದು ನಳ ಮಹಾರಾಜನ್ ದೋಸ್ತಿ ಇರ್ತಾನಲ್ಲ ಹತ್ರ ಹೋಗಿ ಸೇವಾ ಇರ್ತಾನಲ್ಲ ಒಂದು ರಾಜ್ಯದೊಳಗೆ ಋತುಪರ್ಣ ರಾಜ ಋತುಪರ್ಣ ರಾಜನ ಒಂದು ದರ್ಬಾರ್ದೊಳಗೆ ನಳ ಮಹಾರಾಜ ಎಲ್ಲ ರೂಪ ವಿರೂಪ ಆಗಿರುತ್ತ ಅಲ್ಲಿ ಸೇವಾ ಮಾಡೋಕ್ ಹೋಗ್ತಾನ ಹೆಂಗಿದ್ದಾಗ ಅವಂದು ಎಂತಿದ್ದು ಏನಪ್ಪ ಸ್ವಯಂ ಮರ ಬರ್ತ ದಮ ಸ್ವಯಂ ಮರ ಅವರಪ್ಪ ಘೋಷಣೆ ಮಾಡಿಬಿಡ್ತಾನ ಘೋಷಣೆ ಮಾಡಿಬಿಡ್ತಾನ ಘೋಷಣೆ ಮಾಡಿದಾಗ ಇವರು ಅದು ಆಮಂತ್ರಣ ಋತುಪರ್ಣ ರಾಜ ಬರ್ತೈತಿ ಬರ್ತೈತಿ ಇನ್ನು ಒಂದು ದಿನದೊಳಗನ ಅಲ್ಲಿಗೆ ಅವರು ಎಲ್ಲಿಗೆ ಸ್ವಯಂ ಮರಕ್ಕ ಸ್ವಯಂ ಮರಕ್ಕ ಈಗ ಒಂದು ದಿನದಾಗನ ಇಲ್ಲಿ ಈಗ ದಾ ಮೂರು ನಾಲ್ಕು ದಿನ ದಾರಿ ಐತಿ ಒಂದು ದಿನದಾಗನ ಇಷ್ಟು ಜಲ್ದಿ ಹೋಗೋದು ಅಂತ ವಿಚಾರ ಮಾಡ್ತಾರೆ ಅವಾಗ ನಳ ಏನಂತ ನಾನು ಹೋಯ್ತೇನೆ ಹೋಯ್ತು ನಂದಾಗ ಇದನ್ನು ಕತಿ ಮುಂದೆ ನಳ ಕುದುರೆ ಓಡಿಸ್ಕೊಂಡು ಹೋಗುವಂಥದ್ದು ನೋಡಿ ಅವರುತ್ಪನ್ನ ರಾಜಕ್ಕೆ ಸಂಶಯ ಬರ್ತದೆ ಇದು ಅಶ್ವ ಹೃದಯ ಅನ್ನುವಂಥ ಒಂದು ವಿದ್ಯೆ ಐತೆ ಈ ವಿದ್ಯೆ ಗೊತ್ತಿದ್ದವರು ಅಂದ್ರೆ ನಾಳೆಗೆ ಒಬ್ಬಾಗ ಒತ್ತ ಆಗಿನ ಟೈಮ್ನಾಗ ಅದರಿಂದ ಮುಂದೆ ಬ್ಯಾರೆ ದ್ರಿಗೆ ಗೊತ್ತಿರ್ಬೋದು ಆಗಿನ ಟೈಮ್ನಾಗ ಗೊತ್ತಿತ್ತು ಅದು ಈ ವಿದ್ಯೆ ಗೊತ್ತಿದ್ದ ಒಬ್ಬನ ಅಂತ ಅವಾಗ ಸಂಶಯ ಬರ್ತ ಅದ್ರನ್ನ ಗುರ್ತಿಡ್ಯಕ್ಕಾಗೋದಿಲ್ಲ ಸಂಶಯ ಬಂದ್ರು ಗುರ್ತಿಡಿಯಕ್ಕೆ ಆಗೋದಿಲ್ಲ ಅದ ಗುರ್ತಿಲ್ಲಾರ್ದಂಗೆ ಆಗಿಬಿಟ್ಟಿರ್ತನವ ಈ ವಿದ್ಯೆ ನಿನಗೆ ಹೆಂಗೆ ಸಿಕ್ತೀವಿ ಏನಂದಾಗ ಅವ್ ಬೇರೆ ಇನ್ನೇನೋ ಕಾರಣ ಹೇಳ್ತಾನೆ ಇರಲಿ ಈ ವಿದ್ಯೆ ಏನೈತಿ ಇದನ್ನು ನನಗೆ ಕಲಿಸ್ಕೊಡು ಐಶ್ವರ್ಯದಯ ವಿದ್ಯೆ ನನಗೆ ಕಲಿಸ್ಕೊಡ ನನ್ನಲ್ಲಿ ವೃಕ್ಷ ವಿದ್ಯೆ ಅಂತೈತಿ ಅಂದ್ರೆ ಬರೀ ಆದಂಗೆ ಗಿಡ ಹಿಂಗೆ ನೋಡಿನಪ್ಪ ಗಿಡದಾಗ ಎಷ್ಟು ಇಲಿ ಅದಾವ ಎಷ್ಟು ಕಾಯಿ ಅದಾವ ಅದ್ರ ಆಯ್ಲೆ ಎಷ್ಟು ಮತ್ತೊಂದು ಎಲ್ಲ ಹೂವು ಎಷ್ಟು ಎಲ್ಲ ಗುರ್ತಿಡಿಯೋ ಅಂತ ಅದು ಬರೀ ನೋಡುತ್ತಲೇ ಗುರುತಾಗುತ್ತೆ ನೋಡಿದ ಅಂದ್ರೆ ಇಷ್ಟು ಸಾವಿರ ಎಷ್ಟು ಲಕ್ಷ ಇಷ್ಟು ಕೋಟಿ ಎಷ್ಟು ಇಷ್ಟು ಹೂವದ ಅಂತ ಹೇಳೋದು ಅದರಿಂದ ಬೇರೆ ಕೆಲವು ಚಮತ್ಕಾರನೂ ಅದಾವೆ ಅದರಿಂದ ಇಷ್ಟ ಇಲ್ಲದ ಆರೋಗ್ಯ ವಿದ್ಯೆ ನಾನು ನಿನ್ನೆ ಹೇಳ್ಕೊಡ್ತೀನಿ ನೀನು ಆಸೆ ಇರೋದೇ ವಿದ್ಯೆ ನನಗೆ ಹೇಳ್ಕೊಡ ಅಂದಾಗ ಇಬ್ಬರು ವಿದ್ಯೆನ ಅದ್ಲಿ ಬದಲಿ ಮಾಡ್ಕೊತಾರೆ ತಂದು ನಾವುಗಳು ತಾನೆ ಅವನ ತಾತು ಅಂತಾನೆ ಈ ಟೈಪ್ ಏನಾರ ವಿದ್ಯೆಗಳಿದ್ದವು ಅಂದ್ರೆ ಆ ವಿದ್ಯೆ ನಾವು ಕೊಟ್ಟು ತಾನ ಅದನ್ನು ಕರ್ಕೊಂಡು ಹೋಗ್ಬೋದು ಮತ್ತು ಅವು ಯಾವುದೋ ವಿದ್ಯಾನ ಬೇಡ ಅಂತ ಅಂತಂದ್ರೆ ಅಲ್ಲಿ ಏನು ಕೊಡ್ತಾನೆ ವಿಧ್ಯಾನ ಏನು ಮೂರನೇದೊಂದು ದಾರಿ ಐತೆ ಅವರಿಗೆ ಅನುಕೂಲ ಆಗಿ ಅಥವಾ ಅವ್ರಿಗೆ ಅವಶ್ಯಕತೆ ಇರುವಂಥ ಯಾವುದಾದ್ರು ಪದಾರ್ಥಗಳಿರ್ಬೋದು ವಸ್ತುಗಳಿರ್ಬೋದು ಅಥವಾ ದುಡ್ಡ ಅಂತಲೇ ಇರ್ಬೋದು ಅವ್ರಿಗೆ ಏನು ಬೇಕಾಗಿರ್ತೈತೆ ಅದನ್ನು ಕೊಟ್ಟು ಆ ವಿದ್ಯೆನ ಹೋಗ್ಬೋದು ಆದ್ರೆ ನಂತರ ಬರುವಂಥ ದಾರಿ ಅವು ಎರಡು ದೊಡ್ಡವ್ರ ದಾರಿ ಅವು ವಿದ್ಯೆ ಕೊಟ್ಟು ವಿದ್ಯೆ ತೊಗೊಳ್ಳೋದು ಅಥವಾ ದುಡ್ಡು ಕೊಟ್ಟು ವಿದ್ಯೆ ತೊಗೊಳ್ಳೋದು ಇವೆಲ್ಲ ದೊಡ್ಡವ್ರ ದಾರಿ ಮತ್ತು ದಾರಿ ಏನೈತಲ್ಲ ಸೇವೆ ಮಾಡಿ ವಿದ್ಯೆ ತೊಗೊಳೋದು ಭಾಳ ಉತ್ತಮ ಕೆಲವೊಬ್ರಿಗೆ ಏನೈತಿ ಸೇವಾದ ಅವಶ್ಯಕತೆ ಇರೋಂಗಿಲ್ಲ ಅವ್ರು ಕೇಳಿದ್ದು ಕೊಟ್ಟು ತೊಗೊಂಡೋಗಾಗತ್ತ ಈ ಮಂದಿ ಇಲ್ಲೇ ಕೇಳಿದ್ರು ನನ್ನ ದುಡ್ಡು ಕೊಟ್ಟು ವಿದ್ಯೆ ಕೊಡೋರ ಹತ್ರ ನಾವು ಕಲಿಯೋಕ್ಕೆ ರೀ ಅಂದರು ಮತ್ತು ಇನ್ನೇನು ಕೊಡೋರು ನಿಮ್ಮಲ್ಲಿ ಯಾವ್ದಾರು ವಿದ್ಯೆ ಐತಾನ ನಾನು ಕೊಟ್ಟು ತಗೊಳಕ ಇಲ್ಲ ನೀನು ಅಲ್ಲಿ ಹೋಗಿ ವರ್ಷಗಟ್ಟಲೆ ನೀನು ಸೇವಾ ಮಾಡೋಕ್ಕಾಗತ್ತಾನೆ ಆಗತ್ತಾ ಎಲ್ಲ ಬಿಟ್ಕೊಟ್ಟು ಬರ್ತೀರ ಉದ್ಯೋಗ ಬಿಟ್ಟು ಮತ್ತೆ ಆಗಲ್ಲ ಅಂತಂದ್ಮ್ಯಾಗ ಇನ್ನೇನೈತೆ ಅವ್ರು ರೊಕ್ಕ ಕೇಳ್ತಾರೆ ಕೊಟ್ಟು ತೊಗೊಂಡೋಗ್ಬೇಕು ಇಲ್ಲ ರೊಕ್ಕ ಕೊಟ್ಟು ಏನಪ್ಪ ಅಂದ್ರೆ ನಾವು ವಿದ್ಯೆ ಕಲಿಯಾಗಿ ವಾಲ್ಯೇ ಅಂತ ಮತ್ತೆ ನಿಮ್ಮ ಗುರುಗಳೇ ಅಂತ ಅವ್ರು ಬೇಕು ಶಿವನಂತ ಯೋಗಿನ ಬೇಕಾಯನ ಶಿವನಂತ ಯೋಗಿ ಸಿಗತ್ತ ಅದ್ರ ತಕ್ಕಂಗೆ ಶಿಷ್ಯಾರಾಗಿ ಬೇರೆ ಇಲ್ಲ ಅವಾಗ ಸಿಗ್ತಾರ ಇದು ದೊಡ್ಡ ಅವರ ನಮ್ಮ ಗುರು ಆಗಿ ಬರ್ಬೇಕಂತ ನೀವು ಇವರು ಹೋಗ್ತಿರುವಂಥ ಒಂದು ರಸ್ತೆಕ್ಕೂ ಇವರಲ್ಲಿರುವಂಥ ಒಂದು ಇವು ಬರ್ತಾವಲ್ಲ ಏನೋ ಅರ್ಹತೆಗಳು ಇವ್ರಿರುವಂತ ಅರ್ಹತೆಗೆ ಇವರು ಅಂತ ಗುರುನ ಬಿಡ್ತಿರ್ತಾರ ಅಂತ ಗುರು ಸಿಗಬೇಕಂದ್ರೆ ಅಂತ ಗುರು ಬಂದ ಶಿಷ್ಯನಲ್ಲಿ ಯಾ ಅರ್ಹತೆಗಳು ಇರ್ತಾವೆ ಬಂದಾಗ ಅವ್ರು ಬರ್ತಾರ ಶಿಷ್ಯನ ಯೋಗ್ಯತೆ ತಕ್ಕಾಗೆ ಗುರು ಇವ್ ಈ ಮನುಷ್ಯ ಎಷ್ಟು ಯೋಗ್ಯತೆ ಇರ್ತದೆ ಅದಕ್ಕಿಂತ ಸ್ವಲ್ಪ ಎತ್ತರ ಮಟ್ಟದ ಮನುಷ್ಯ ಗುರು ಆಗಿ ಸಿಗತಾರ ಕೆಲವು ಮಂದಿ ಗುರುಗಳು ಇದ್ರ ವಿದ್ಯೆ ಇದ್ರೂ ಕೊಡದಲ್ಲ ಅಂತಾರ ಕೊಡೋದಲ್ಲ ಅಂದ್ರೆ ನಮ್ಗೆ ಕೊಡೋ ಮನಸ್ಸಿಲ್ಲ ಅಥವಾ ಪಡ್ಕೊಳೋನ್ಗೆ ಯೋಗ್ಯತೆ ಇರೋದಿಲ್ಲ ಪಡ್ಕೊಳ್ಳೋನ್ಗೆ ಯೋಗ್ಯತೆ ಇದ್ರೆ ಕೆಲವರು ಕೊಡೋಂಗಿಲ್ಲ ಯಾಕೆ ಕೊಡೋಂಗಿಲ್ಲ ನಮ್ಮ ಮನಸ್ಸಿಲ್ಲ ಅವಾಗ ಏನು ಮಾಡೋದು ಸುಮ್ಮನೆ ಇರ್ಬೇಕಾಗುತ್ತೆ ಸುಮ್ಮ ಬರೋದು ಈಗ ಒಬ್ಬ ಶಿಷ್ಯನಿಗೆ ಒಬ್ಬ ಗುರು ವಿದ್ಯೆ ತನ್ನ ಬ್ರಹ್ಮವಿದ್ಯಕ್ಕೆ ಉಪದೇಶ ಮಾಡಿದ್ರ ಮೋಕ್ಷ ಮಂತ್ರ ಕೊಟ್ಟರೆ ಶಿಷ್ಯನ ಅರ್ಧ ಪಾಪ ಗುರುಗೆ ಬರುತ್ತ ಗುರುವಿನ ಅರ್ಧ ಪುಣ್ಯ ಶಿಷ್ಯಾಗ ಒಕ್ಕತಿ ಈ ಪ್ರಕ್ರಿಯೆ ನಡೆಯುತ್ತೆ ಅಲ್ಲಿ ಮತ್ತದ ಏನಪ್ಪ ರೀ ಇಲ್ಲಿಂದ ಬಂದು ಅವ್ರ ಹತ್ರ ನಮ್ಮ ಮಂತ್ರ ಕೊಡ್ರಿ ದೀಕ್ಷಾ ಕೊಡ್ರಿ ಅಂತಂದ್ರೆ ಅವ್ ಯಾಕೆ ಕೊಡ್ತಾನ ಪುಕಟ ಇವ್ರ ಕರ್ಮ ಹೊರಕ ಗಟ್ಟಿರ್ಬೇಕಲ್ಲ ಹಾಗೈತೆ ಎಷ್ಟು ಮಂದಿ ಕರ್ಮ ಹೊರಬೇಕು ಹೊತ್ತಿದ ತಾಳಕ್ ಪಾತ್ರಕ್ಕೆ ಹೋಗನವ ಇವ್ರನ್ನ ಉದ್ಧಾರ ಮಾಡಕ್ ಹೋಗಿ ಯಾವ ಹೋಗುದು ಆ ಕಾರಣಕ್ಕ ಅವ್ರ ಪುಣ್ಯನ ಬೆಳೆಸಬೇಕು ಅವ್ರ ಪಾಪ ಕಡೆ ಕಡಿಮೆ ಮಾಡಿ ಆ ಪುಣ್ಯ ಬೆಳೆಸ್ಬೇಕಂದ್ರೆ ಅವ್ರು ಒಂದು ಆಶ್ರಮದಾಗ ಮಠದಾಗ ಅಥವಾ ದೇವಸ್ಥಾನದಾಗ ಸೇವೆ ಮಾಡ್ಬೇಕಲ್ಲಿ ಆರು ತಿಂಗಳ ವರ್ಷ ಸೇವಾ ಮಾಡಿದಾಗ ಅವ್ರ ಕರ್ಮ ತಾನಷ್ಟಕ್ಕೆ ತನಕ ಕಳೀತವು ಕಳಿತಾವ ಇಲ್ಲ ಕಳಿತಾವ ಕರ್ಮ್ ಕಳೀತವು ಆಮೇಲೆ ಪುಣ್ಯ ವೃದ್ಧಿ ಆಗತ್ತ ಅವಾಗ ಏನಂದ್ರೆ ಏನೈತಿ ದೀಕ್ಷೆ ನಾವು ಕೊಟ್ಟನ ಅಂದ್ರೆ ವಿಶೇಷವಾಗಿ ಅಷ್ಟು ಕರ್ಮ್ ಬರಂಗಿಲ್ಲ ಮತ್ತೆ ಪುಣ್ಯ ಆಲ್ರೆಡಿ ಜಮಾ ಮಾಡ್ಕೊಂಡಿರ್ತಾನ ಈ ಕಾರಣಕ್ಕೆ ಅವ್ರ ಸೇವಾ ಅಂತ ಹೇಳೋದು ಇವ್ರು ಇಟ್ಕೊಂಡು ಅಲ್ಲಿ ದುಡಿಸ್ಕೊಳ್ಳೋದು ಏನು ಹರ್ಕತಿಲ್ಲ ಅವ್ರಿಗೆ ಹಿಂಗೆಲ್ಲ ಇವು ಇದ್ರೊಳಗ ಗುರು ಮತ್ತು ಶಿಷ್ಯ ನಡುವೆ ಸಂಬಂಧ ಸಂಪರ್ಕ ಏರ್ಪಡ್ಬೇಕಾದ್ರೆ ಹಿಂಗೆಲ್ಲ ಪ್ರಕ್ರಿಯೆಗಳು ಬರ್ತಾವೆ ಈ ಒಂದು ಮುಖಾಂತರ ಈ ಒಂದು ವಿಧಾನದ ಮುಖಾಂತರ ಏನೈತಿ ಗುರುಗಳನ್ನ ಬೆಟ್ಟಿ ಆಗೋದು ಅಥವಾ ಉಪದೇಶ ತೊಗೊಳ್ಳೋದು ಮಾಡಬೇಕಾಗತ್ತಾ